Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, very very good morning ಎಲ್ಲರಿಗೂ ಕೂಡ. ಇವತ್ತು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಅಕಸ್ಮಾತ್ ಯಾರಾದರೂ ಆ ವಿಡಿಯೋ ನೋಡದೆ ಈ ವಿಡಿಯೋ ನೋಡ್ತಾ ಇದ್ರೆ ಓಕೆ, ಪರವಾಗಿಲ್ಲ, ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ನೋಡಬೇಕು ಅಂದ್ಕೊಂಡವರು ಖಂಡಿತ ಹೋಗಿ ನೋಡ್ಬೋದು, ಲಿಂಕ್ ಕೂಡ ಕೊಟ್ಟಿರ್ತೀನಿ. ತುಂಬ ವಿಶೇಷವಾಗಿ ಏನಿಲ್ಲ, ಮಾಮೂಲಿ ಹೆಣ್ಮಕ್ಳು ಒಂದು ದಿವಸ ಮುಂಚೆ ಊರಿಗೆ ಹೋಗ್ತಿದ್ವಿ ಅಂದರೆ ಹಿಂದಿನ ದಿವಸ ಏನೆಲ್ಲ ಕೆಲಸಗಳು ಮಾಡ್ಕೋಬೇಕಂತ ಸ್ವಲ್ಪ ಮಾಹಿತಿ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದು. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ. ನಾನು ಈ ರೀತಿ ರೆಡಿಯಾಗಿದ್ದೀನಿ. ಫಸ್ಟ್ ಟೈಮ್ ಹೀಗೆಲ್ಲ ಜುಟ್ಟ ಹಾಕ್ಕೊಂಡು ಹೋಗ್ತಾ ಇರೋದು. ಮಳೆ ಬರಾಕತೈತಿ, ಕೂದಲೆಲ್ಲ ಸ್ವಲ್ಪ ನೆಂದು ಬೆಳಿತಾವ ಅಂತ ಐಡಿಯಾ ನನಗೆ. ಏನಾದರೂ ಮೊಳಕೆ ಹೊಡೆದು ಬೆಳೆದ್ಬಿಟ್ರೆ ಮಳೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಮಳೆಯಲ್ಲಾದರೂ ಸ್ವಲ್ಪ ನೆಂದು ಕೂದಲು ಬೆಳೀಲಿ ಅಂತ. ಯಾಕಂದರೆ ಎಲ್ಲ ಉದುರೋಗ್ತಾ ಇದೆ. ಆಮೇಲೆ ಮೊನ್ನೆ ಹೇಳಿದ್ರಲ್ಲ, ಬೋಡಿ ಆಗಿಬಿಟ್ರೆ ತುಂಬ ಒಳ್ಳೇದಾಗುತ್ತೆ, ಎಣ್ಣೆ ಆದರೂ ಉಳಿತಾಯ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಬೆಳೆಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಮಳೆಯಲ್ಲೇ ನೆನ್ಕೊಂಡು ಹೋಗ್ತೀನಿ. ಏನಾದರೂ ಮಳೆ ನೀರಿಗೆ ಬೆಳೆದ್ರೂ ಬೆಳಿಬೋದು. ಭೂಮಿಯಲ್ಲಿ ಹಾಕಿರುವಂಥ ಬೀಜಗಳೇ ಬೆಳ್ಕೊಂಡ್ಬಿಡ್ತಾವಂತೆ, ನಮ್ಮ ತಲೆ ಬೆಳೆಯಲ್ವಾ? ನೋಡೋಣ ಬನ್ನಿ, ಮತ್ತೆ ಏನೆಲ್ಲ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ರೆಡಿ ಆಗಿದೆ ಅಂತ ತೋರಿಸ್ತೀನಿ. ನಮ್ಮದು ಈ ಥರ ನಾನು ರೆಡಿ ಆಗಿದ್ದೀನಿ ನೋಡಿ. ಈ ಡ್ರೆಸ್ಸೇ ನನಗೆ ಅರ್ಥ ಆಗಿಲ್ಲ. ಇಲ್ಲಿ ಅವಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬಾಕ್ಸಿಗೆ ಹಾಕಿ. ಈ ಸ್ಪೂನ್ ಬೇಕು, ಈ ಥರ ಚಿಕ್ಕ ಚಿಕ್ಕ ಸ್ಪೂನ್ಗಳು ಮನೇಲಿದ್ದರೆ ತುಂಬ ಅನುಕೂಲ ಆಗುತ್ತೆ ನೋಡಿ. ಈ ಥರ ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ಬೇಕಾದ್ರೆ ಈ ರೀತಿ ಇಟ್ಕೊಂಡು ಹೋಗ್ಬೋದು. ಅವಲಕ್ಕಿ ಘಮ ಘಮ ಅಂತ ಇದೆ. ಮೇನ್ ಆಧಾರ್ ಕಾರ್ಡ್ ಬೇಕು ಫ್ರೆಂಡ್ಸ್. ಆಧಾರ್ ಕಾರ್ಡ್ ಇಲ್ಲ ಅಂದರೆ ಮುಂದೆ ಹೋಗೋಕ್ಕಾಗಲ್ಲ. ದುಡ್ಡಿಲ್ಲ ಅಂದರೆ ಪರವಾಗಿಲ್ಲ, ಆಧಾರ್ ಕಾರ್ಡ್ ಬೇಕೀಗ. ಬನ್ನಿ ಎಲ್ಲ ಇಟ್ಕೊಂಡು ಹೋಗ್ಬಿಡೋಣ. ಕೆಲಸ ಏನು ಉಳಿಸಿಲ್ಲ, ಅದು ಒಗ್ಗರಣೆ ಮಾಡಿದ್ರೆ ಸ್ವಲ್ಪ ಚಲೋ ಹೋಗಿದೆ, ಪರವಾಗಿಲ್ಲ. ನಾನು ಇವಾಗೆಲ್ಲ ಕ್ಲೀನ್ ಮಾಡಿ ಹೋಗಲ್ಲ, ಹೋಗೋ ಟೈಮಲ್ಲಿ ಅಷ್ಟೇ ಇರಲಿ. ಈಗ ಬನ್ನಿ ಹೋಗೋಣ. ಓಕೆ ಫ್ರೆಂಡ್ಸ್, ನಾನು ರೆಡಿ, ನೀವು ರೆಡಿನಾ? ಮನೆಯಿಂದ ಹೋಗ್ಬೇಕಾದ್ರೆ ಬಾಯಾಗ ಒಂದು ಏಲಕ್ಕಿ ಹಾಕೊಂಡು ಹೋಗ್ಬೇಕಂತ, ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಚಪ್ಪಲಿ ಇದು ಬೇಡ, ಯಾಕಪ್ಪ ಅಂದ್ರೆ ಸ್ವಲ್ಪ ಹೈಟ್ ಐತಿ. ಫಸ್ಟ್ ಟೈಮ್ ಮಳೆ ಬರಕತೈತಿ, ಎಲ್ಲರ ಕಾಲು ಜಾರಿ ದಬಕ್ನೆ ಬಿದ್ನಂದ್ರೆ ಏನು ಗತಿ. ಅದಕ್ಕೋಸ್ಕರ ಯಜಮಾನ್ರೇ ನಾವು ಹೋಗಿ ಬರವೇ, ಹೋಗಿ ಬರ್ತೀನಿ ಅಂತ ಹೇಳಿದೆ. ಹೋಗಿ ಬರುವೆ, ಹೋಗಿ ಬರ್ತೀನಿ, ಎರಡು ಒಂದೇ. ಹೋಗೋ ಟೈಮಲ್ಲಿ ಬಾಯ್ ಹೇಳಾಕತ್ತ.
ದೌಡ್ ಹೋಗು, ಏನೋ ಬಂಬಾಯ್ಕ ನೋಡ್ಕೊತ ಹೋಗು.
ಛತ್ರಿ ಇಲ್ಲ, ಪತ್ರಿ ಇಲ್ಲ.
ಛತ್ರಿ ತಗೋಬಾರ್ದು.
ರೊಕ್ಕ ತೋಡಿ ಅವತ್ತು 100 ರೂಪಾಯಿ ಕೊಟ್ಟಿದ್ನಲ್ಲ.
ರೊಕ್ಕ ಯಾರು ನಮ್ಮ ಮುತ್ತೆ ಕೊಡ್ತಾನೆ.
ಮೈಸೂರಲ್ಲಿ ನಾನು ಕರೆಕ್ಟಾಗಿ ಬಂದು ಇಳ್ಕೊಂಡಿದ್ದು ನೋಡ್ರಿ, ಆರ್ ಗೇಟ್ ಅಂತ ಬರ್ತೈತಿ, ಅಲ್ಲಿ ಇಳ್ಕೊತೀನಿ. ಅಲ್ಲಿಂದ ನನ್ಗೆ ಹತ್ರ ಆಕೈತಿ ಈ ಕಡೆ ಬಸ್ ಸ್ಟಾಪು. ಅಲ್ಲಿಂದ ಬಂದು ಇಳಿದ ತಕ್ಷಣ ನಾನು ಸಿಗೋದು ಈ ಮೂರು ಆನೆಗಳು ಮತ್ತು ಇದೊಂದು ಸ್ಟ್ಯಾಚು. ಲೈಟಿಂಗ್ಸ್ ಎಲ್ಲ ಹಾಕ್ಯಾರ, ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡ್ಯಾರು. ಎಲ್ಲ ಕಡೆ ಲೈಟಿಂಗ್ ಹಾಕಿ ಡೆಕೋರೇಷನ್ ಮಾಡ್ಯಾರ. ತಯಾರಿ ನಡೆಯಾಕತೈತಿ, ಇನ್ನೂ ಕೂಡ ಎಲ್ಲ ಕಡೆ ಇನ್ನೂ ರೆಡಿ ಮಾಡಾಕತ್ತಾರು. ಆಲ್ರೆಡಿ ಮೈಸೂರು ಅಲ್ಲಿ ಹೋಗಿ ಇಳಿದ ತಕ್ಷಣ ಏನೋ ಒಂಥರ ಸ್ವರ್ಗದಲ್ಲಿ ಇಳ್ದೀನಿ ಅನ್ನೋ ಥರ ಫೀಲ್ ಆಯಿತು. ಅಕಸ್ಮಾತ್ ಏನಾದರೂ ಲೈಟೆಲ್ಲ ಆನ್ ಆದಾಗ ಹೋದ್ವಿ ಅಂದ್ರೆ ಪಕ್ಕಾ ಸ್ವರ್ಗನೇ ಅಂತ ಹೇಳ್ಬೋದು. ಭಾರಿ ಅಂದ್ರೆ ಭಾರಿ ಚಂದ ತಯಾರಿ ಮಾಡ್ಯಾರ. ಎಲ್ಲ ಕಡೆ ಜನ ಜಾತ್ರೆ ತುಂಬಿಟ್ಟಾರ. ಯಾವಾಗಲೂ ಮಂತ್ಲಿ ಮಾಮೂಲಿ ಟೈಮಲ್ಲಿ ಎಷ್ಟೊಂದು ಜನ ಇರ್ತಾರೆ ಮೈಸೂರಲ್ಲಿ. ಅಂಥದ್ರಲ್ಲಿ ಇವಾಗ ದಸರಾ ಟೈಮ್ ಅಂದರೆ ಜನ ಹೇಳ್ಬೇಕ್ರಿ, ಈ ಬೇರೆ ದೇಶದ ಜನಗಳೆಲ್ಲ ಬಂದ್ಬಿಟ್ಟಿದ್ರಿ. ಕೆಂಪನವರು ಬೆಳ್ಳನವರೆಲ್ಲ ಇರ್ತಾರಲ್ಲ, ಈ ಅಮೇರಿಕದವರು, ಆ ಕಡೆ ಫಾರಿನ್ದವರು ಎಲ್ಲ ಅವರೆಲ್ಲ ಬಂದಿದ್ರು. ಹಾಗೆ ಈ ಲೈಟಿಂಗ್ ನೋಡ್ರಿ, ಎಷ್ಟು ಡಿಸೈನ್ ಡಿಸೈನ್ ಆಗಿ ಎಲ್ಲ ಕಡೆ ಡಿಸೈನ್ ಡಿಸೈನ್ ಆಗಿ ಮಾಡ್ಯಾರ. ಹಾಗೆ ರೋಡ್ ಸೈಡ್ ಇಲ್ಲಿ ಇರ್ತಾವಲ್ಲ ಗಿಡಗಳು, ಅದಕ್ಕೆಲ್ಲ ಕೂಡ ಲೈಟಿಂಗ್ ಹಾಕ್ಯಾರ. ಭಾರಿ ಮಸ್ತಾಗಿ ಹೊಂಟೈತಿ, ಸಖತ್ತಾಗಿತ್ತು ಅಲ್ಲಂತರೂ. ನೋಡೋಕೆ ತುಂಬಾ ಖುಷಿ ಆಯಿತು ನನಗಂತೂ. ಇದು ನೋಡ್ರಿ ಎಷ್ಟು ಚಂದ ಮಾಡ್ಯಾರಂತ. ಅಲ್ಲಿ ಮ್ಯಾಲೆ ಕಂಬದ ಮೇಲೇ ಹೂವು ಬೆಳೆದಿರೋ ಥರ ತುಂಬಾ ಖುಷಿ ಆಯಿತು ನನಗಂತೂ. ಈ ಥರದ್ದೆಲ್ಲ ನೋಡೋಕ್ಕೆ ಭಾರಿ ಅಂದ್ರೆ ಭಾರಿ ಖುಷಿ ಆಕೈತಿ. ದಸರಾಕ್ಕೆ ಹೋಗಬೇಕು. ದಸರಾ ಟೈಮಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅವಾಗ ನನಗೆ ಭಯನೇ ಆಕೈತಿ. ಜನಗಳ ಮಧ್ಯೆ ನನಗೆ ಆಗೋದೇ ಇಲ್ಲ, ಓಡಾಡೋದು ಕಷ್ಟ. ಹಾಗಾಗಿ ಬೇಡ ಅಂತ ಇವಾಗಲೇ ನೋಡ್ಕೊಂಡು ಬಂದ್ಬಿಟ್ಟೆ ಕಣ್ ತುಂಬಿಕೊಂಡು ಎಲ್ಲ ಕಡೆನೂ. ಆದರೆ ಬರೋಷ್ಟರಲ್ಲಿ ನಾನು ಬಸ್ ಸ್ಟಾಪಲ್ಲಿ ಬಂದ್ನಲ್ಲ, ಅವಾಗ ಅಲ್ಲಿ ಒಬ್ಬರು ಅಮ್ಮ ಹೇಳ್ತಾಯಿದ್ರು ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಮಹದೇಶ್ವರಂದು ಮತ್ತು ಚಾಮುಂಡೇಶ್ವರದು ಮೆರವಣಿಗೆ ಬರ್ತಾ ಇದೆ ಅಮ್ಮ, ಬಸ್ಸು ತುಂಬ ಜಾಮ್ ಆಗ್ತಾಯಿದೆ, ಎಲ್ಲ ಕಡೆ ಟ್ರಾಫಿಕ್ ಫುಲ್ ಆಗ್ತಾ ಇದೆ, ತುಂಬಾ ಜನ ಇದ್ದಾರೆ, ನನಗಂತೂ ತುಂಬ ಕಷ್ಟ ಬಿದ್ದು ಬಂದೆ ಅಂತ ಹೇಳ್ತಾಯಿದ್ರು. ಅವರು ಕೂಡ ಸುತ್ತೂರಿಗೆ ಬರೋರೇ ಇದ್ರು ಹಾಸ್ಟೆಲ್ ಕಡೆ, ಅವ್ರ ಮೊಮ್ಮಗಳಿಗೂ ಬಿಟ್ಟಿದ್ದಾರೆ ಅಲ್ಲಿ. ಹಾಗಾಗಿ ಅವರು ಹೇಳ್ತಾಯಿದ್ರು ಹೌದಮ್ಮ ಅಂತಂದೆ, ತುಂಬ ಜನ ಇದ್ದಾರೆ ಅಂತ ಹೇಳ್ತಾಯಿದ್ರು. ಹಾಗೆ ಈ ಕಡೆ ಮೈಸೂರು ಅರಮನೆ ಮುಂದೆಯಿಂದನೇ ನಾನು ಹೋಗೋದು ಇಲ್ಲಿಂದ. ನೋಡಿ ಇಲ್ಲಿಂದ ಹೋಗ್ತಾ ಇದ್ದೀನಿ, ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಅಲ್ಲಿ ಇಳ್ಕೊಂಡು ಹಿಂಗೆ ಮುಂದೆ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಏನೋ ಇದೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡೋರಿದ್ದಾರೆ. ಹಾಗೆ ಇಲ್ಲೇ ಮುಂದೆ ನೋಡಿ, ಇದು ಎಲ್ಲ ರೋಡ್ ಸೈಡಲ್ಲೇ ಆರಾಮಾಗಿ ಸಿಗುತ್ತೆ, ತುಂಬಾ ಚೆನ್ನಾಗಿತ್ತು. ಇದು ಎಲ್ಲ ನನಗೆ ತುಂಬಾ ಇಷ್ಟ. ಇದು ಬರುತ್ತಲ್ಲ ಬರ್ನಿ, ತಗೋಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ.
ಎಷ್ಟಮ್ಮ ಇದು ಗೆಜ್ಜೆ? 50? ನನ್ನ ಕಾಲ್ ಸೈಜ್ ಇದೆಯಾ?
ಯಾವ ತಗೊಳ್ಳಿ ನಿಮ್ ಸೈಜ್.
ಲೂಸ್ ಆಗುತ್ತಾ ಇದು?
ಹ್ಞೂ, ಲೂಸ್ ಆಗಿ ನೀ ಬೆಳ್ಳಿ ಚೈನ್ ಹೆಂಗ್ ಯೂಸ್ ಮಾಡೋದು ಅದೇ ತರ ಸೇಮ್.
ಹಾ
ತಗೊಳ್ಳೋವಾಗ ಟೈಟ್ ಇರ್ತೈತೆ, ಇನ್ನು ಲೂಸ್ ಮಾಡ್ತಾ ಇದ್ರೆ ಹೆಂಗ ಯೂಸ್ ಮಾಡಿದ್ರೆ ಹೆಂಗ ಲೂಸ್ ಆಗ್ತೈತೆ ಅದೇ ತರ ಆಗೋದು.
ನೋಡಮ್ಮ, ಲೂಸ್ ಆಗುತ್ತಾ ಇಲ್ಲ?
ಅಯ್ಯೋ ಅಯ್ಯಯ್ಯೋ, ನೀನೇ ಹೇಳ್ತೀಯ ನೀವು ಕರೆಕ್ಟೇ ಅಂತ ಹೇಳವರಂತ.
ತುಂಬಾ ಟೈಟ್ ಆಗುತ್ತೆ. ನಾನು
ಇನ್ನು ಲೂಸ್ ಆಗಿದ್ರೆ ಕೆಳಗಡೆ ಬೀಳ್ತೈತಿ, ಈ ಸೈಜ್ ಬರ್ತೈತಿ ಇದು. ಅಷ್ಟು ದಪ್ಪ ಕಾಲ್ಗೆ ತಗೊಂಡ್ ಹೋಗ್ತಾರೆ. ಸೈಜ್ ಪರ್ಫೆಕ್ಟ್ ಸೈಜ್ ಅದೆಲ್ಲ.
ಡೌಟ್ ಬರ್ತಾ ಇದೆ ನನಗೆ.
ಇಲ್ಲ ಇಲ್ಲ ಅಕ್ಕ, ಅಷ್ಟು ನೋಡು, ಈ ಬೆಳ್ಳಿ ಚೈನ್ ಹೆಂಗೆ ಯೂಸ್ ಮಾಡ್ತೀರಾ? ತಗೊಳ್ಳೋವಾಗ ಪಿಟ್ಟು, ಹಾಕೊಳ್ಳೋವಾಗ ಹೆಂಗ್ ಲೂಸ್, ಅದೇ ತರ ಆಗೋದು.
ಅಲ್ಲಿಂದ ಗೆಜ್ಜೆ ತೊಗೊಂಡು ನಾನು ಬಸ್ ಸ್ಟಾಪಿಂದ ಬಂದು ಸುತ್ತೂರು ಬಸ್ ಹತ್ಕೊಂಡು ಹೋಗ್ತಾ ಇದ್ದೆ. ಆ ಗೆಜ್ಜೆ ನನಗೆ ತುಂಬ ಇಷ್ಟ, ಹಾಗೆ ಭಾಗ್ಯ ಕೂಡ ತುಂಬಾ ಇಷ್ಟ. ಅದು ಒಂಥರ ತುಂಬ ಅದು ಕರಿಮಣಿ ಬರುತ್ತಲ್ಲ, ಆ ಥರದ್ದು ಹಾಕೋಬೇಕು ಅಂತ ಹೇಳ್ತಾರೆ. ಅದಂತೂ ತುಂಬ ಚೆನ್ನಾಗಿರ್ತೈತೆ ಕಾಲಿಗೆ. ಫಸ್ಟ್ ಟೈಮ್ ನಾನು ಮೈಸೂರಿಗೆ ಹೋದಾಗ ಅದನ್ನು ತೊಗೊಂಡು ನಾನು ಹಾಕ್ಕೊಂಡಿದ್ದೆ. ಹಾಗೆ ನನ್ನ ಫ್ರೆಂಡ್ ಭಾಗ್ಯ ಇದ್ದಾಳಲ್ಲ, ಆಕಿ ತೊಗೊಂಡಿದ್ಲು, ಮತ್ತು ಆಕಿನ ಮಗಳಿಗೆ, ನನಗೆ, ನನ್ನ ಮಗಳಿಗೆ, ಹಿಂಗೆ ನಾವು ಅಷ್ಟು ಮಂದಿ ತೊಗೊಂಡು ಬಂದಿದ್ವಿ. ತುಂಬ ದಿವಸ ಒಂದು 6-7 ತಿಂಗಳಾದ್ರೂ ಹಾಕ್ಕೊಂಡಿದ್ವಿ, ಬಳಕೆ ಬಂದಿತ್ತು. ಈ ಸತಿ ನೋಡಿದೆ ತುಂಬ ದಾರ ಸಣ್ಣ ಥರ ಇತ್ತು, ಆದರೂ ಚಂದಿತ್ತು. ಆದ್ರೆ ನನಗೇನು ಅನ್ನಿಸ್ತು, ನನ್ನ ಕಾಲಿಗೆ ಟೈಟ್ ಅನ್ನಿಸ್ತು. ನನಗೆ ಅದಕ್ಕೆ ಕೇಳಿದೆ, ಇಲ್ಲ ಮುಂದೆ ಬರ್ತಾ ಇಳಿಯುತ್ತೆ ಬಿಡಮ್ಮ ಅಂತಂದ. ಆದರೂ ನನಗೆ ಯಾಕೋ ಡೌಟ್ ಅನ್ನಿಸ್ತು, ಮ್ಯಾಕ್ ಅನ್ಸಕತೈತಿ, ಬೇಡ ಅನ್ನಿಸ್ತು. ಮ್ಯಾಕ್ ಅನ್ಸಿ ಬೇಡ ಅಂದು ಏನು ಮಾಡ್ಕೊಂಡೆ ನಾನು, ಒಂದೇ ತೊಗೊಂಡೆ. ಎರಡು ಜೊತೆ ತೊಗೋಬೇಕಂತ ಹೋದಕ್ಕೆ ಒಂದೇ ಜೊತೆ ತೊಗೊಂಡೆ. ಯಾಕಂದ್ರೆ ಭಾಗ್ಯಗೆ ಒಬ್ಬಾಕಿಗೆ ಸಾಕು, ನನಗೆ ಟೈಟ್ ಅನ್ಸಕತ್ತು. ಹಾಗಾಗಿ ನಾನು ಬಿಟ್ಟು ಭಾಗ್ಯಗೆ ಮಾತ್ರ ತೊಗೊಂಡು ಬಂದೆ. ಇಲ್ಲಿ ಮುಂದೆ ನೋಡ್ರಿ ಎಷ್ಟು ಗ್ರೀನ್ ಆಗಿದೆ ಅಪ್ಪ, ನನಗಂತೂ ಮನಸ್ಸು ತುಂಬ ಖುಷಿ ಆಗುತ್ತೆ ಈ ಥರದ್ದೆಲ್ಲ ನೋಡ್ತಾ ಇದ್ರೆ. ಎಷ್ಟು ಚಂದ ಐತೆ ನೋಡ್ರಿ. ಈ ಕವಳಿ ಗದ್ದೆ ಬಂದ್ಬಿಟ್ರಂತೂ ಇಷ್ಟು ತಂಪು ವಾತಾವರಣ, ಅಷ್ಟು ಚಂದ ಇರ್ತೈತಿ. ಭಾರಿ ಅಂದ್ರೆ ಭಾರಿ ಖುಷಿ ಆಕೈತಿ. ಈ ಗ್ರೀನು ಈ ಹೆಸರು ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ನನಗೂ ತಿಳಿಸಿ. ನನಗಂತೂ ಭಾರಿ ಅಂದ್ರೆ ಭಾರಿ ಇಷ್ಟ ಆಕೈತಿ. ಇಲ್ಲಿ ಎಲ್ಲ ಹೋದಾಗೆಲ್ಲ ತುಂಬಾ ಇಷ್ಟ ಆಗ್ತದೆ ನನಗೆ.
ಫೋನ್ ಮಾಡ್ತೀಯಾ? ಇರು ಒಂದು ನಿಮಿಷ.
ಇದು ಬಾಯ್ಸ್ ಹಾಸ್ಟೆಲ್, ಇಲ್ಲಿ ಹುಡುಗರ ಹಾಸ್ಟೆಲ್ ಅಲ್ವಾ ಇದು. ಇಲ್ಲಿ ಹುಡುಗರಿಗೆಲ್ಲ ಕರ್ಕೊಂಡು ಹೋಗೋಕ್ಕೆ ನೋಡಿ ತಾಯಿ ತಂದೆ ಎಲ್ಲರೂ ಬಂದಿರ್ತಾರೆ, ಬಂದು ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಈ ಕಡೆ ನೆಕ್ಸ್ಟ್ ಇದು ಹುಡುಗಿರ ಹಾಸ್ಟೆಲ್. ಈ ಕಡೆ ಸುತ್ತ ಎಲ್ಲ ಗ್ರೌಂಡ್ ನೋಡಿ, ಸ್ವಲ್ಪ ಆದ್ರೂ ಜನ ಇದ್ದಾರ. ನಾನು ಬಂದ ಸರ್ತಿ ಎಷ್ಟು ಮಕ್ಕಳು ಇರ್ತಾಯಿದ್ರು ಆ ಕಡೆ, ಆ ಕಡೆ ಯಾರು ಇಲ್ಲ ನೋಡಿ. ಗ್ರೌಂಡ್ ಎಲ್ಲ ಫುಲ್ ಖಾಲಿಯಾಗಿದೆ. ಈಗ ಆಲ್ರೆಡಿ ಅರ್ಧ ಮಕ್ಕಳು ಹೋಗ್ಬಿಟ್ಟಿದ್ದಾರೆ, ಇನ್ನು ಅರ್ಧ ಉಳಿದಿದ್ದಾರೆ. ಇನ್ನು ನಾಳೆ ಇವತ್ತು ಕರ್ಕೊಂಡು ಹೋಗೋದಿದೆ. ಎಷ್ಟು ಜನ ಬಂದಿದ್ದಾರೆ ನೋಡಿ ಕರ್ಕೊಂಡು ಹೋಗೋಕ್ಕೆ. ಮಧ್ಯಾಹ್ನ 1 ಗಂಟೆಗೆ ಎಕ್ಸಾಮ್ ಮುಗ್ದಿದೆ, ಆಮೇಲೆ 1 ಗಂಟೆ ಮೇಲೆ ಎಲ್ಲರೂ ಕರ್ಕೊಂಡು ಹೋಗೋದು. ತುಂಬ ಮಕ್ಕಳು ನಮ್ಮ ಕಡೆ ಗುಲ್ಬರ್ಗ, ಆ ಕಡೆ ಯಾದಗಿರಿ, ರಾಯಚೂರು ತುಂಬ ಇತ್ತು. ಅಲ್ಲಿಂದ ಭಾಗ್ಯನಿಗೆ ಸೈನ್ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಹೊಟ್ಟೆ ತುಂಬ ಹಸಿತಾಯಿತ್ತು. ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೋದೆ ನಾನು. ಇವತ್ತು ಹಾಗೆ ಹೋಗಿರಲಿಲ್ಲ, ದೋಸೆ ತಿನ್ಕೊಂಡು ಹೋದೆ. ಮಧ್ಯಾಹ್ನ ಊಟಕ್ಕೆ ಅಂತ ಅವಲಕ್ಕಿನ ಮಾಡ್ಕೊಂಡು ಹೋಗಿದ್ವಲ್ಲ, ಹಾಗೆ ಅವರು ಪ್ರತಿಜ್ಞಾರಮ್ಮ ಪಿಸ್ತಾನ ಪಾಸ್ತಾನ ಅದನ್ನು ತೊಗೊಂಬಂದಿದ್ರು. ನನಗೆ ಅದ್ರ ಹೆಸರು ಫಸ್ಟ್ ಬರಲ್ಲ, ಪಾಸ್ತಾ ಅನ್ಕೊತೀನಿ, ಪಿಸ್ತಾ ಅಲ್ಲ ಪಾಸ್ತಾ, ಪಾಸ್ತಾ ಮಾಡ್ಕೊಂಡು ಬಂದಿದ್ರು. ಅವರು ತಿಂತಾಯಿದ್ರು. ನಾವು ಅವಲಕ್ಕಿ ತೊಗೊಂಡು ಬಂದಿದ್ವಲ್ಲ, ಅವಲಕ್ಕಿ ಮೊಸರು ತಿಂತಾಯಿದ್ವಿ. ಇವ್ರ ಹೆಸರು ಬರಲಿಲ್ಲ, ಸಾರಿ. ಪ್ರತಿಜ್ಞೆ ಮತ್ತು ಕೃತಿಕಾ ಯಶಿಕಾ ಹುಡುಗಿ ಹೆಸರು. ಇವರು 3 ಜನ ಫ್ರೆಂಡ್ಸು. ಎಲ್ಲರೂ ಸೇರಿ ನೋಡಿ ನಾವು ಊಟ ಎಲ್ಲ ಮಾಡಿಕೊಂಡು ಹಾಗೆ ಬರ್ತಾಯಿದ್ವಿ. ಹುಬ್ಳಿಯವರಮ್ಮ ಹೆಸರು ಪಟ್ನೆ ಸಡನ್ನಾಗಿ ನನ್ನ ಮಕ್ಕಳ ಹೆಸರೇ ಬರಲ್ಲ, ಕೃತಿಕಾ ಅನ್ಕೋತೀನಿ, ಕರೆಕ್ಟ್ ಕೃತಿಕಾನೇ ಹುಬ್ಳಿ. ಅಮ್ಮ ಅವರು ಡೈಲಿ ವಿಡಿಯೋ ನೋಡ್ತೀನಿ ಅಂತ ಹೇಳಿದ್ರು, ತುಂಬ ಖುಷಿ ಆಯ್ತಮ್ಮ. ಈ ವಿಡಿಯೋ ಏನಾದರೂ ನೋಡಿದ್ರೆ ನಾನು ಈ ಕಡೆ ಈ ವಿಡಿಯೋ ಮೂಲಕ ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much ಅಮ್ಮ, ನನ್ನ ವಿಡಿಯೋ ನೋಡ್ತಾ ಇರೋದಕ್ಕಾಗಿ. ತಾಯಿ ಮಗಳು ಇಬ್ಬರು ವಿಡಿಯೋ ನೋಡ್ತೀವಿ ಅಂತ ಹೇಳಿದ್ರು. ತುಂಬಾ ಅಂದ್ರೆ ತುಂಬ ಖುಷಿ ಆಯಿತು ಅಮ್ಮ. ಬಾಯಿ ತುಂಬ ಬಂದ್ಬಿಡಿ ನಮ್ಮ ಮನೆಗೆ, ಬನ್ನಿರಿ ನಮ್ಮ ಊರಿಗೆ ಅಂತ ಎಷ್ಟು ಚೆನ್ನಾಗಿ ಕರೆದ್ರು ಗೊತ್ತಾ ರೀ. ತುಂಬ ಅಂದ್ರೆ ತುಂಬ ಖುಷಿ ಆಯ್ತಮ್ಮ ನನಗಂತೂ. ಎಷ್ಟು ಖುಷಿ ಆಯಿತು ಆ ಖುಷಿನ ಹೇಳೋಕ್ಕಾಗಲ್ಲ. ಹುಬ್ಳಿಗೆ ಒಂದು ಸತಿ ಖಂಡಿತ ಬಂದರೆ ಪಕ್ಕ ಬರ್ತೀವಿ ಅಮ್ಮ. ಮತ್ತು ನೈಟು ನೋಡಿ ಮನೆಗೆ ಬಂದ್ವಿ. ಮನೆಗೆ ಅಂದರೆ ಬೊಮ್ಮನಹಳ್ಳಿಯಿಂದ ನಡ್ಕೊಂಡು ಬರ್ತಾಯಿದ್ವಿ. ಅಷ್ಟೊತ್ತಲ್ಲಿ ಆಟೋಕ್ಕೆ ಬರಲ್ಲ ನಾನು, ನಡ್ಕೊಂಡೇ ಹೋಗೋದು ಏನಾದರೂ ಆಗಲಿ ಅಂತ ನಡ್ಕೊಂಡೇ ಹೋಗ್ತಾಯಿದ್ವಿ. ಅಲ್ಲಿಂದ ಬಂದು ಮನೆಗೆ ಬಂದ್ವಿ. ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಫಸ್ಟ್ ಬಂದ ತಕ್ಷಣ ಅಲ್ಲಿ ಅವಲಕ್ಕಿ ಮೊಸರು ತಿಂದಿದ್ನಲ್ರಿ, ಜೀರ್ಣನೇ ಆಗಿರಲಿಲ್ಲ. ಹಾಗಾಗಿ ಫಸ್ಟ್ ಬಂದ ತಕ್ಷಣ ಏನು ಮಾಡಿದೆ, ಬಿಸಿನೀರು ಕಾಯಿಸ್ಕೊಂಡು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತು ಆಮೇಲೆ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರನ್ನ ಕುಡಿಬೇಕಂತ ರೆಡಿ ಮಾಡ್ಕೊಂಡ್ವಿ. ಎಲ್ಲರೂ 3 ಜನನೂ ಬಿಸಿನೀರು ಕುಡಿದ್ವಿ. ನನಗೆ ಜೀರ್ಣ ಆಗಿಲ್ಲ, ನಿನಗೆ ಜೀರ್ಣ ಆಗಿಲ್ಲ ಅಂತ ತಿಂದ ತಕ್ಷಣ ಹಂಗೆ ಬಸ್ ಹತ್ಬಿಟ್ಟಿದ್ವಿ, ಜೀರ್ಣನೇ ಆಗಿಲ್ಲ ರೀ ಊಟ. ಹಾಗಾಗಿ ಏನು ಮಾಡಿದ್ವಿ, 3 ಜನನ ಚಂದ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ವಿ. ಕುಡಿದು ನೋಡ್ರಿ ಇವಾಗ ಟೈಮ್ 11:30. ಈಗ ಬಂದು ಮನೆಗೆ ಮುಟ್ಟೀವಿ. ಒಂದು 5 ನಿಮಿಷ ಆಯ್ತು ನಾವು ಮನೆಗೆ ಬಂದಷ್ಟೇ. ಆಮೇಲೆ ಅಡುಗೆ ಬಂದು ಮಾಡ್ಬೇಕಂತ ಹೋದನ್ರಿ, ಆದ್ರೆ ಬಂದು ಅಡುಗೆ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ರೈಸ್ ಮಾಡಿಟ್ಟಿದ್ರು, ಮೊಸರು ಇತ್ತು. ಹಾಗಾಗಿ ಸಿದ್ಧಾರ್ಥ ಏನು ಮಾಡ್ದ, ಅವ್ನು ಯಾವತ್ತೂ ಉಪವಾಸ ಇರಲ್ಲ, ಎಷ್ಟೇ ಟೈಮ್ ಆಗಲಿ ಊಟ ಬೇಕೇ ಬೇಕು. ನಾವಿಬ್ಬರು ಏನೂ ತಿನ್ನಲಿಲ್ಲ. ಸಿದ್ಧಾರ್ಥ ಮೊಸರನ್ನ ಹಾಕಿಕೊಟ್ಟೆ, ಯಾಕಂದ್ರೆ ಅವ್ನು ಹಾಗೆ ಇರಲ್ರಿ, ಎಷ್ಟೇ ಟೈಮ್ ಆದರೂ ಅವ್ನು ಊಟ ಬೇಕೇ ಬೇಕು ಅವನಿಗೆ. ಆಮೇಲೆ ಬಗ್ಗೆ ನೀರು ಕುಡಿದ್ಲು. ನೋಡು, ನೀರು ಕುಡ್ದಾದ್ಮೇಲೆ ಆಕಿಗೆ ಸ್ವಲ್ಪ ಊಟ ಮಾಡಿಸಿದೆ. ಊಟ ಮಾಡಿಸಿ ಆಕಿನೂ ಕೂಡ ಮಲ್ಕೊಂಡ್ಲು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ನಿಮ್ಗೆ ಇಷ್ಟ ಆಗಿದ್ರೆ like, share, comment. Okay, bye ಎಲ್ಲರಿಗೂ.